ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ನಿಮಗೆ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ನಮ್ಮೆಲ್ಲರ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಆಮೇನ್. ಮತ್ತು ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಪ್ರೇರೆ, ಎಷ್ಟು ಜನರು ಪ್ರತಿದಿನ ಈ ಮುಂಜಾನೆ ಬರುವ ದೇವರು ವಾಗ್ದಾನ ಕೇಳ್ತಾ ಇದ್ದೀರಿ, ತುಂಬಾ ಸಂತೋಷ. ಮತ್ತು ಪ್ರತಿ ಸಾಯಂಕಾಲ ದೇವರು ಅದ್ಭುತ ರೀತಿಯಾಗಿ ದೇವರು ಲೈವ್ ಮೂಲಕವಾಗಿ ಸಹ ನಮ್ಮನ್ನು ಬಲಪಡಿಸ್ತಿದ್ರು ಪ್ರೇರೆ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಕೀರ್ತನೆಗಳು 72ನೇ ಅಧ್ಯಾಯ 12ನೇ ವಚನ 2ನೇ ಮಾತಾಗಿರುತ್ತೆ ಪ್ರೇರೆ. ದಿಕ್ಕಿಲ್ಲದೆ ಕುಗ್ಗಿದವರನ್ನು ಉದ್ಧರಿಸುವನು, ದೀನ ದರಿದ್ರರ ಮೇಲೆ ಕರುಣೆ ಉಳ್ಳವನಾಗಿ ಅವರ ಪ್ರಾಣವನ್ನು ಸಂತೈಸುವನು. ಆಮೇನ್. ಪ್ರೇರೆ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಕೇಳ್ತಾರೆ ಪ್ರೇರೆ. ಅದ್ಭುತ ರೀತಿಯಾಗಿ ದೇವರು ನಮ್ಮೆಲ್ಲರ ಜೊತೆಲಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸ್ತಾರೆ ಪ್ರೇರೆ. ದಿಕ್ಕಿಲ್ಲದೆ ಕುಗ್ಗಿದವರನ್ನು ಉದ್ಧರಿಸುವಂತ ದೇವರು ಪ್ರೇರೆ. ದಿಕ್ಕಿಲ್ಲದ ಅಂತಂದ್ರೆ ಯಾರು ನಮ್ಗೆ ಸಹಾಯ ಇಲ್ಲದಂತ ಪರಿಸ್ಥಿತಿಯಲ್ಲಿ ನಮ್ಮ ಕಷ್ಟ, ನಮ್ಮ ಸಮಸ್ಯೆಗಳು, ನಮಗೆ ಏನು, ನಮ್ಗೆ ಯಾರು ಒಂದು ನಮ್ಗೆ ಸಹಾಯ ಮಾಡುವಂತ ಪರಿಸ್ಥಿತಿಯಲ್ಲಿ ದೇವರು ನಮ್ಗೆ ಏನ್ ಮಾಡ್ತಾರೆ? ಆತನು ನಮ್ಮನ್ನು ಕರುಣಿಸುವಂತ ದೇವರು, ಆತನು ನಮ್ಮನ್ನು ಉದ್ಧರಿಸುವಂತ ದೇವರು. ನಾವು ಕುಗ್ಗಿ ಹೋಗಿದಂತ ಮನಸ್ಸುಳ್ಳರಾಗಿ ಕಣ್ಣೀರಂತ ಸ್ಥಿತಿಯಲ್ಲಿ, ದುಃಖದಲ್ಲಿ ನಮ್ಮ ಜೀವನ ಎಲ್ಲವನ್ನು ವ್ಯರ್ಥ ಹೋಗಿದೆ ಎಂಬ ಪರಿಸ್ಥಿತಿ ನಮ್ಮ ಜೀವಿತದಲ್ಲಿ ಬಂದಾಗ, ನಾವು ಕುಗ್ಗಿ ಹೋಗಿದರ ಹಾಗೆ ನಾವು ಜೀವಿಸ್ತಾ ಇರುವಾಗ ದೇವರೇ ನಮ್ಮನ್ನು ಉದ್ಧರಿಸುವಂತರು ಪ್ರಿಯರೇ. ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಗೆ ಸಹಾಯ ಮಾಡುವಂತ ದೇವರು ಪ್ರಿಯರೇ. ಕುಟುಂಬ ವಿಷಯದಲ್ಲಿ ಆಗಿರ್ಬೋದು, ಕೆಲಸ ವಿಷಯದಲ್ಲಿ ಆಗಿರ್ಬೋದು, ಪ್ರತಿಯೊಂದು ಸಮಯದಲ್ಲಿ ನಾವು ಕುಗ್ಗಿ ಹೋಗಿಂತ ನಮ್ಮ ಮನಸ್ಸನ್ನು ದೇವರು ನಮ್ಮನ್ನು ಸಂತೋಷದಿಂದ ಮಾರ್ಪಡಿಸಿ ನಮ್ಗೆ ಎಲ್ಲಾ ವಿಷಯದಲ್ಲಿ ಆತ ನಮ್ಮನ್ನು ಉದ್ಧರಿಸುವಂತ ದೇವರಾಗಿದ್ರು ಪ್ರಿಯರೇ. ಮುಂಚಾನೆ ಸಮಯದಲ್ಲಿ ಎಷ್ಟು ಜನರು ಯಾವ ವಿಷಯದಲ್ಲಿ ಕುಗ್ಗಿ ಹೋಗಿದ್ರು, ಯಾವ ವಿಷಯದಲ್ಲಿ ದುಃಖಿತರಾಗಿ ಕಣ್ಣೀರಂತ ದಿನಗಳಲ್ಲಿ, ಯಾವ ವಿಷಯದಲ್ಲಿ ನೀವು ಚಿಂತನೆಗೆ ಒಳಗೋಗಿ ನೀವು ಜೀವಿಸ್ತಾ ಇದ್ರು ಪ್ರಿಯರೇ, ಆದ್ರೆ ಭಯ ಪಡಬೇಡ್ರಿ. ದೇವರು ದಿಕ್ಕಿಲ್ಲದಂತ, ಸಹಾಯ ಇಲ್ಲದಂತ, ಕುಗ್ಗಿ ಹೋಗಿದಂತ ನಮ್ಮನ್ನು ನಿಮ್ಮನ್ನು ಆತನು ಎಲ್ಲಾ ವಿಷಯದಲ್ಲಿ ನಮ್ಮನ್ನು ಉದ್ಧರಿಸುವಂತ ದೇವರು ಪ್ರಿಯರೇ. ದೀನ ದರಿದ್ರ ಮೇಲೆ ಕರುಣೆ ಉಳ್ಳವನಾಗಿದ್ದಾನೆ ಪ್ರಿಯರೇ. ದೀನ ದರಿದ್ರ ಅಂತ ನಮ್ಮ ನಿಮ್ಮ ಜೀವಿತವನ್ನು ಆತ ನಮ್ಮನ್ನು ಕರುಣಿಸಿ ನಮ್ಮನ್ನು ಕಾಪಾಡುವಂತ ದೇವರು. ಆತನ ಕರುಣೆ ಉಳ್ಳಂತ ದೇವರು, ಆತನ ಕೃಪೆ ನಮ್ಮ ಮೇಲೆ ಯಾವಾಗಲೂ ಇರುವಂತ ದೇವರು ಪ್ರಿಯರೇ. ಇನ್ನೇನು ನಾವು ಬಡವರಾಗಿದ್ದು ನಮ್ಗೆ ಯಾರು ಸಹಾಯ ಇಲ್ಲ, ನಾವು ನಮ್ಮ ಜೀವಿತ ಇಷ್ಟೇ, ನಾವು ಎಲ್ಲರ ಮುಂದೆ ನಾವು ಒಂದು ಕುಗ್ಗು ಹೋಗಿದೆ, ನಾವು ಅವಮಾನ ಸ್ಥಿತಿ ಹೋಗಿದೆ ಅಂತೇಳಿ ನಾವು ಎಷ್ಟು ಭಯ ಪಡುವಂತ ಎಲ್ಲ ಪರಿಸ್ಥಿತಿಯಲ್ಲಿ ದೇವರು ನಮ್ಮನ್ನು ಉದ್ಧರಿಸಿ, ನಮ್ಮನ್ನು ಕರುಣಿಸಿ, ನಮ್ಮನ್ನು ಕಾಪಾಡುವಂತ ದೇವರು. ನಮಗೆ ಎದುರಾಗುವಂತ ಪ್ರತಿಯೊಂದು ಪ್ರಾಣ ಅಪಾಯಗಳು, ಸಮಸ್ಯೆಗಳು, ನಿಂದೆಗಳು ಎಷ್ಟೇ ನಮ್ಮ ಜೀವಿತದಲ್ಲಿ ಬರಲಿ ಪ್ರಿಯರೇ, ಅಂತ ವಿಷಯದಲ್ಲಿ ಸಹ ದೇವರು ನಮಗೆ ಒಂದು ಉನ್ನತ ಸ್ಥಾನದಲ್ಲಿ ಇಟ್ಟು ನಮ್ಮನ್ನು ಕಾಯ್ದು ಕಾಪಾಡುವಂತ ದೇವರು ಪ್ರಿಯರೇ. ಯಾವ ವಿಷಯದಲ್ಲಿ ನೀವು ಭಯ ಪಡ್ತಿದ್ರು ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ವಾಗ್ದಾನ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ಇಲ್ಲಿ ದಾವೀದ ಭಕ್ತರು ಸ್ಪಷ್ಟವಾಗಿ ನಮಗೆ ತಿಳಿಯಪಡಿಸ್ತಾರೆ ಪ್ರಿಯರೇ.
ದೇವರು ಕುಗ್ಗಿದಂಥವ್ರನ್ನು ದೇವರು ಉದ್ಧರಿಸಿ, ಆತನು ದರಿದ್ರ ಅಂತ ನಮ್ಮ ಜೀವಿತನ ಆತನ ಕರುಣೆಯಿಂದ ನಮ್ಮನ್ನು ಕೃಪೆ ತೋರಿಸಿ, ನಮಗೆ ಜೀವಿತದಲ್ಲಿ ಯಾವುದೊಂದು ಸಮಸ್ಯೆಯಿಂದ ದೇವರು ಎಲ್ಲ ಒಂದು ಪರಿಸ್ಥಿತಿ ದೇವರು ನಮ್ಮನ್ನು ಬಿಡಿಸಿ ನಮ್ಮನ್ನು ಕಾಯ್ದು ಕಾಪಾಡ್ತಾರೆ ಎಂಬುದಾಗಿ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರು, ನಿಮ್ಮ ಪರಿಸ್ಥಿತಿಗಳು ಹೇಗಿರಲಿ, ನೀವು ಎಂಥ ಸ್ಥಿತಿಯಲ್ಲಿ ಜೀವಿಸಲಿ, ಆದರೆ ಭಯ ಪಡಬೇಡ್ರಿ. ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮ ಎಲ್ಲ ವಿಷಯ ಆತ ನಮ್ಮನ್ನು ಉದ್ಧರಿಸಿ ನಮ್ಮನ್ನು ಕಾಯ್ದು ಕಾಪಾಡಿ ಆತ ನಮ್ಮ ನಡೆಸುವಂತ ದೇವರು ಪ್ರಿಯ. ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ರಯಿಸಿ ಬಲಪಡಿಸಿ ಸಕಲ ಸಮೃದ್ಧಿ ಜೀವನದಿಂದ ಆತನ ನಡೆಸಿ ನಮ್ಮನ್ನು ಕೃಪೆ ತೋರಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ಆಶೀರ್ವದಿಸಿ, ನೀವು ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಪ್ಪ. ಎಷ್ಟು ಜನರು ಕಮೆಂಟ್ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಯಪಡಿಸಿದ್ರಪ್ಪ. ಪ್ರತಿಯೊಂದು ವಿಷಯದಲ್ಲಿ ತಂದೆ ಅವ್ರು ಕುಗ್ಗಿ ಹೋಗಿದಂಥ ಮನಸ್ಸುಳ್ಳವರಾಗಿ ದರಿದ್ರಂತ ಅವ್ರ ಜೀವಿತವನ್ನು ಪ್ರಭಾ ಎಲ್ಲ ವಿಷಯದಲ್ಲಿ ತಂದೆ ಅವರಿಗೆ ಉದ್ಧರಿಸಿ ನಿಮ್ಮ ಕೃಪೆಯಿಂದ ನಿಮ್ಮ ಕರುಣೆಯಿಂದ ಅವ್ರಿಗೆ ಎದುರಾಗುವಂಥ ಪ್ರತಿಯೊಂದು ಸಮಸ್ಯೆಯಿಂದ ಪ್ರಭಾ ನೀವು ಬಿಡಿಸಿ ನೀವೇ ಒಳ್ಳೆ ಸಹಾಯಕನಾಗಿದ್ದು ನೀವು ಇರ್ತೀನಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ಎಲ್ಲರ ಜೀವಿತದಲ್ಲಿ ಪ್ರಭಾ ನೀವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ನೆರವೇರಿಸುವಂಥ ದೇವರು. ಎಷ್ಟು ಜನ ಯಾವ ವಿಷಯದಲ್ಲಿ ಕುಗ್ಗಿ ಹೋಗಿದಾರಪ್ಪ, ಎಷ್ಟು ಜನರು ಯಾವ ವಿಷಯದಲ್ಲಿ ಒಂದು ಬಿದ್ದೋಗಿಂತ ಸ್ಥಿತಿಯಲ್ಲಿ ಜೀವಿಸ್ತಿದ್ರು ಪ್ರಭಾ, ಪ್ರತಿಯೊಂದು ಒಂದು ಕುಗ್ಗಿದಂಥ ಮನಸ್ಸುಗಳಿಗೆ ಸಂತೋಷ ಮಾರ್ಪಡಿಸಪ್ಪ. ಈ ಮುಂಚಾನೆ ಸಮಯದಲ್ಲಿ ದಿಕ್ಕಿಲ್ಲದಂಥವ್ರಿಗೆ ನೀವು ಅವರಿಗೆ ಆಧಾರ ನೀಡಿ ನೀವು ಉದ್ಧರಿಸಪ್ಪ. ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಅವ್ರಿಗೆ ಎದುರಾಗುವಂಥ ಪ್ರತಿಯೊಂದು ಸಮಸ್ಯೆಗಳಿಂದ ಪ್ರಭು ಎಲ್ಲವನ್ನು ಬಿಡಿಸಿ ನೀವು ಈ ಮುಂಜಾನೆ ಸಮಯ ಈಗಲೇ ಈ ನಿಮಿಷದಲ್ಲಿ ಪ್ರಭಾ ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದಿ ಅದ್ಭುತ ರೀತಿಯಾಗಿ ಪ್ರಭಾ ನೀವೇ ಎಲ್ಲಾ ವಿಷಯದಲ್ಲಿ ತಂದೆ ನೀವೇ ಸಹಾಯಕನಾಗಿದ್ದು ನೀವು ಕಾಯ್ದು ಕಾಪಾಡ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಿದ್ರು ಪ್ರಿಯರೇ. ನಿಜವಾಗ್ಲೂ ಈ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ರಯಿಸಿ ಬಲಪಡಿಸಿ ನಡೆಸುವಂತ ದೇವರು ಪ್ರಿಯರೇ. ಮತ್ತು ಯಾರಾದರೂ ಹೊಸಬರು ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಪ್ರತಿ ಮುಂಜಾನೆ ಬರುವ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರನ್ನು ಎಷ್ಟೋ ನಮ್ಮನ್ನು ಬಲಪಡಿಸಿ ನಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಮತ್ತು ಈ ವಾಗ್ದಾನ ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶ್ರಯಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.